ಶ್ರೀ ಗುರುಭ್ಯೋ ನಮಃ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹುಕೇತುವೇ ನಮಃ. ಸ್ನೇಹಿತರೆ ನಮಸ್ಕಾರ. ದ್ವಾದಶ ರಾಶಿಚಕ್ರದ ಐದನೆಯ ರಾಶಿಯಾದ ಸಿಂಹರಾಶಿಯ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಮಕ ನಕ್ಷತ್ರದ ನಾಲ್ಕು ಪಾದಗಳು, ಪುಬ್ಬ ನಕ್ಷತ್ರದ ನಾಲ್ಕು ಪಾದಗಳು, ಉತ್ತರ ನಕ್ಷತ್ರ ಅಂದರೆ ಉತ್ತರ ಪಾಲ್ಗುಣಿ ನಕ್ಷತ್ರದ ಒಂದನೇ ಪಾದ ಸಿಂಹರಾಶಿಯಲ್ಲಿ ಬರುತ್ತದೆ. ಸಿಂಹರಾಶಿ ಒಂದು ಅಗ್ನಿತತ್ವದ ರಾಶಿ ಅಂತ ಕರೆಯಲಾಗ್ತದೆ. ಸಿಂಹರಾಶಿಗೆ ಅಧಿಪತಿ ಸೂರ್ಯ. ಸಿಂಹರಾಶಿ ಒಂದು ಗಂಡು ರಾಶಿ ಅಂತಲೂ ಕರಿತೀವಿ. ಸೂರ್ಯ ಪಿತೃಕಾರಕ, ವಿವಾಹಕ್ಕೆ ಕಾರಕ, ಆರೋಗ್ಯಕ್ಕೆ ಕಾರಕ. ಆರೋಗ್ಯಂ ಭಾಸ್ಕರಾದಿ ಚೇತನಂ ಅಂತ ಕರಿತೀವಿ. ಅಂದರೆ ಆರೋಗ್ಯಕ್ಕೆ ಸೂರ್ಯಗ್ರಹ ಕಾರಕನಾಗಿದ್ದ. ಸಿಂಹರಾಶಿಯವರಿಗೆ ಗ್ರಹಿಸುವ ಶಕ್ತಿ ಹೆಚ್ಚು. ಯಾವುದೇ ವಿಷಯವನ್ನಾದರೂ ಸಹ ಕ್ಷಣಾರ್ಧದಲ್ಲಿ ಗ್ರಹಿಕೆ ಮಾಡುವಂತಹ ಶಕ್ತಿ ಸಿಂಹರಾಶಿಯವರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಸಿಂಹರಾಶಿಯವರು ಮನೆಗೆ ಮಾರಿ ಬೇರೆಯವರಿಗೆ ಉಪಕಾರಿ ಅನ್ನೋ ಒಂದು ತತ್ವವನ್ನು ಪಾಲಿಸುವಂಥವ್ರು. ಕಷ್ಟಪಟ್ಟು ಛಲ ಬಿಡದೆ ಮುಂದೆ ಬರುವಂಥ ಸಿಂಹರಾಶಿಯವರಾಗಿರ್ತಾರೆ. ಸಿಂಹರಾಶಿಯವ್ರದ್ದು ಇನ್ನೊಂದು ವಿಶೇಷವಾಗಿ ಏನು ಹೇಳಬೇಕು ಅಂದರೆ, ಬಡವರನ್ನು ಕಂಡ್ರೆ ಅತಿಯಾದ ಪ್ರೀತಿ, ಬೇರೆಯವರ ಕಷ್ಟಕ್ಕೆ ವಿಪರೀತವಾಗಿ ಮರುಗೋರು ಸಿಂಹರಾಶಿಯವರಾಗಿರ್ತಾರೆ. ಸಿಂಹರಾಶಿಯವರು ಪರೋಪಕಾರಿಗಳು. ವಿಪರೀತವಾದಂಥ ಕೋಪ, ಸದಾಕಾಲ ಸಿಡಿ ಸಿಡಿ ಅನ್ನೋ ಒಂದು ನಡವಳಿಕೆಯನ್ನು ಸಿಂಹರಾಶಿಯವರು ತೋರಿಸ್ತಾರೆ. ನನ್ನಿಂದಲೇ ಎಲ್ಲ, ತನ್ನನ್ನು ಎಲ್ಲ ಕಡೆಯಿಂದನೂ ಎಲ್ಲರೂ ಸಹ ಯಾವಾಗಲೂ ಹೊಗಳುತ್ತಾ ಇರಬೇಕು ಅಂತ ಬಯಸೋರು ಸಿಂಹರಾಶಿಯವರಾಗಿರ್ತಾರೆ. ನಾನು ಎಲ್ಲಾನು ಮಾಡಬಲ್ಲೆ ಎಂಬ ಎನ್ನುವಂತಹ ಅತಿಯಾದ ಗರ್ವ ಸಿಂಹರಾಶಿಯವರಿಗೆ ಯಾವಾಗಲೂ ಹೆಚ್ಚು. ಅಹಂಕಾರಿಗಳು, ಕ್ಷಮಾಗುಣ ಹೆಚ್ಚು. ಯಾವ ಒಂದು ತಪ್ಪನ್ನಾದರೂ ಅದನ್ನು ಸಾಧಿಸೋದಿಲ್ಲ, ಬೇಗ ಕ್ಷಮಿಸ್ತಾರೆ ಸಿಂಹರಾಶಿಯವರು. ಯಾರ ಬಳಿಯೂ ಸಹ ಅವರ ಕಷ್ಟಗಳನ್ನು ಹೇಳ್ಕೊಳ್ಳೋದಿಲ್ಲ. ಮಾನಸಿಕ ದುಃಖಗಳನ್ನು ಯಾರ ಬಳಿಯೂ ಹೇಳಲು ಅವ್ರ ಕೈಲಿ ಆಗೋದೂ ಇಲ್ಲ, ಆ ಹೇಳ್ಕೊಳ್ಳೋದಕ್ಕೆ ಸಾಧ್ಯನೂ ಇಲ್ಲ. ಕಠೋರ ಮಾತುಗಳನ್ನಾಡಿ ಜನಗಳನ್ನು ಸ್ವಲ್ಪ ದೂರ ಡಿಸ್ಟೆನ್ಸಲ್ಲಿ ಇಡೋವಂಥವ್ರು ಸಿಂಹರಾಶಿಯವರಾಗಿರ್ತಾರೆ. ಇವರಿಂದ ಹೆಚ್ಚು ಉಪಯೋಗ, ಸಿಂಹರಾಶಿಯವರಿಂದ ಹೆಚ್ಚು ಉಪಯೋಗ ಪಡೆದುಕೊಂಡವರು ಇವರನ್ನು ಮೂಲೆ ಗುಂಪು ಮಾಡೋದು ಹೆಚ್ಚು. ಸಿಂಹರಾಶಿಯವ್ರನ್ನ ಮೂಲೆ ಗುಂಪು ಮಾಡಿಬಿಡ್ತಾರೆ, ಇವ್ರು ಬೇಡ, ಅವರು ಸರಿ ಇಲ್ಲ ಅನ್ನೋ ಥರ ಬಿಂಬ ಮೂಲೆ ಗುಂಪು ಮಾಡೋದು ಹೆಚ್ಚು. ಸಿಂಹರಾಶಿಯವರು ಯಾರ ಮೇಲೂ ಸಹ ಅವಲಂಬಿತರಾಗಿ ಇರೋದಕ್ಕೆ ಇಷ್ಟಪಡುವಂಥವ್ರಲ್ಲ. ಸೊ ತುಂಬ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಇಷ್ಟಪಡ್ತಾರೆ. ನೂರು ಬಾರಿ ಯೋಚನೆ ಮಾಡಿ ನಿರ್ಧಾರವನ್ನು ಮಾಡುವಂಥವ್ರು. ಯಾವುದೇ ಒಂದು ವಿಚಾರನಾಗಲಿ ಯಾವುದೋ ಒಬ್ಬ ಸಾಮಾನ್ಯ ಮನುಷ್ಯ ಒಂದು ಬಾರಿ ಯೋಚನೆ ಮಾಡಿದ್ರೆ ಸಿಂಹರಾಶಿಯವರು ನೂರು ಬಾರಿ ಯಾವುದಾದ್ರೂ ಒಂದು ವಿಷಯನ ಯೋಚನೆ ಮಾಡಿ ನಿರ್ಧಾರ ಮಾಡೋದು ಅವರ ಗುಣ ಆಗಿರುತ್ತೆ. ಹೆಚ್ಚು ಧೈರ್ಯ, ಯಾರಿಗೂ ಸಹ ತಲೆ ಬಾಗೋದಿಲ್ಲ, ಯಾರಿಗೂ ಸಹ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇಷ್ಟ ಇದ್ದರೆ ಮಾತ್ರ ಆ ಕೆಲಸ ಮಾಡ್ತಾರೆ, ಇಲ್ಲ ಅಂದರೆ ಆ ಕೆಲಸಕ್ಕೆ ಕೈ ಹಾಕೋಕ್ಕೆ ಹೋಗಲ್ಲ. ಶಿಸ್ತುಬದ್ಧವಾದ ಜೀವನ, ಸ್ಥಿರ ಮನಸ್ಸು, ಸ್ವಾಭಿಮಾನಿಗಳಾಗಿರ್ತಾರೆ, ಆದರ್ಶ ವ್ಯಕ್ತಿಗಳಾಗಿರ್ತಾರೆ. ಇದ್ದರೆ ಸಿಂಹರಾಶಿಯವ್ರ ಥರ ಇರಬೇಕಪ್ಪ ಅನ್ನೋ, ಇದ್ದರೆ ಈ ಮನುಷ್ಯನ ಥರ ಬಾಳ್ಬೇಕಪ್ಪ ಅನ್ನೋ ಥರ ಆದರ್ಶ ವ್ಯಕ್ತಿಗಳಾಗಿರ್ತಾರೆ. ಸಿಂಹರಾಶಿಯವರಿಗೆ ಚರ್ಮದ ಕಾಯಿಲೆಗಳು ಅತಿಯಾಗಿರುತ್ತೆ. ಸಿಂಹರಾಶಿಯವರಿಗೆ ಸೂರ್ಯನ ಜೊತೆ ಏನಾದರೂ ರಾಹು ಅಥವಾ ಕೇತು ಸೇರಿಕೊಂಡ್ರೆ ಸ್ವಲ್ಪ ಚರ್ಮದ ಕಾಯಿಲೆಗಳು ಕಾಣಿಸ್ಕೋತವೆ. ಸ್ವಾರ್ಥಿಗಳಾಗಿರ್ತಾರೆ ಸಿಂಹರಾಶಿಯವರು. ಮಾತು ಕಡಿಮೆ, ಹೆಚ್ಚು ಕೆಲಸ. ಎಲ್ಲರಿಗೂ ಸಹ ಒಳ್ಳೆಯ ಒಳ್ಳೆಯದನ್ನೇ ಸದಾ ಬಯಸ್ತಾರೆ. ಎಲ್ಲರಿಗೂ ಸಹ ಗೌರವವನ್ನು ಹೆಚ್ಚಾಗಿ ನೀಡ್ತಾರೆ. ಒಳ್ಳೆಯ ತೀರ್ಪುಗಾರರಾಗಿರ್ತಾರೆ. ಏನಾದರೂ ಯಾವುದಾದ್ರೂ ಎರಡು ವಿಷಯದ ಮಧ್ಯೆ ಮಾತಾಡುವಾಗ ಜಡ್ಜ್ಮೆಂಟ್ ಕೊಡೋದ್ರಲ್ಲಿ ಒಳ್ಳೆ ತೀರ್ಪುಗಾರರು ಅಂತ ಹೇಳ್ಬೋದು. ಮಾನವೀಯತೆ ಹೆಚ್ಚಾಗಿರುತ್ತೆ. ಮನುಷ್ಯತ್ವ, ಮಾನವೀಯತೆ ಗುಣ, ಕ್ಷಮಾಗುಣ ಹೆಚ್ಚಾಗಿ ಸಿಂಹರಾಶಿಯವರಲ್ಲಿ ಇರ್ತದೆ. ಬೇಗ ಉನ್ನತ ಸ್ಥಾನಕ್ಕೆ ಏರುವಂತಹ ರಾಶಿಯವರು ಸಿಂಹರಾಶಿಯವರಾಗಿರ್ತಾರೆ. ಹಾಗೆ ಬೇಗ ಕೆಳಗೆ ಜಾರುವಂತಹ ರಾಶಿಯವರು, ಉನ್ನತ ಸ್ಥಾನದಿಂದ ಕೆಳಗೆ ಜಾರುವಂತಹ ರಾಶಿಯವರೇ ಸಿಂಹರಾಶಿಯವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸಿಂಹರಾಶಿಯವರಿಗೆ ರಾಜಕೀಯದಲ್ಲಿ ಅತಿ ಹೆಚ್ಚಿನ ಆಸಕ್ತಿ ಇರುತ್ತದೆ. ಸಿಂಹರಾಶಿಯವರು ಅತಿ ಎತ್ತರದ ಹುದ್ದೆಗಳು ಅಂದರೆ I A S, K A S, I P S ಇಂಥ ಹುದ್ದೆಗಳನ್ನ ಹೆಚ್ಚು ಇಷ್ಟಪಡ್ತಾರೆ, ಹೆಚ್ಚು ಅದರಲ್ಲಿ ತೊಡಗಿಸ್ಕೋತಾರೆ ಕೂಡ. ರಾಜ್ಯಶಾಸ್ತ್ರವನ್ನು ಹೆಚ್ಚು ಇಶ್ ಇಷ್ಟಪಟ್ಟು ಓದುವಂತಹ ಸಬ್ಜೆಕ್ಟ್ ಆಗಿರುತ್ತೆ. ಸಿಂಹರಾಶಿಯವರು ವಿದ್ಯುತ್ಗೆ ಸಂಬಂಧಪಟ್ಟಂತಹ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡ್ರೆ ತುಂಬ ಅನುಕೂಲ ಆಗಿರುತ್ತೆ. ರವಿಯ ಸ್ಥಾನವನ್ನು ನೋಡಿ ಇದನ್ನೆಲ್ಲ ನಿರ್ಧಾರ ಮಾಡಬೇಕಾಗುತ್ತೆ. ಸಿಂಹರಾಶಿಯವರಿಗೆ ಅದೃಷ್ಟದ ದಿನ ಬಂದು ಭಾನುವಾರ ಮತ್ತು ಬುಧವಾರ. ಸಿಂಹರಾಶಿಗೆ ಅಂದರೆ ಸೂರ್ಯನಿಗೆ ಅಧಿಪತಿ ಪರಮೇಶ್ವರ ಆಗಿರ್ತಾನೆ. ಸಿಂಹರಾಶಿಯವರು ಹೆಚ್ಚು ಹೆಚ್ಚು ಪರಮೇಶ್ವರನನ್ನು ಪ್ರಾರ್ಥನೆ ಮಾಡಬೇಕಾಗುತ್ತೆ, ಈಶ್ವರನನ್ನು ಪ್ರಾರ್ಥನೆ ಮಾಡಬೇಕು. ಸೋಮವಾರ ಮತ್ತು ಭಾನುವಾರ ಆದಷ್ಟು ಶಿವನ ಪ್ರಾರ್ಥನೆ ಸಿಂಹರಾಶಿಯವರಿಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಸಿಂಹರಾಶಿಗೆ ಮಿತ್ರ ರಾಶಿಗಳು ಧನುರ್ರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ, ಮೀನರಾಶಿ ಮತ್ತು ಮೇಷರಾಶಿ ಮಿತ್ರ ರಾಶಿಗಳಾಗ್ತಾರೆ. ಶತ್ರು ರಾಶಿಗಳು ವೃಷಭ, ತುಲಾ, ಮಕರ ಮತ್ತು ಕುಂಭ ಸಿಂಹರಾಶಿಗೆ ಶತ್ರು ರಾಶಿಗಳಾಗ್ತಾರೆ. ಸಿಂಹರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಬಂದು ಒಂದು, ಎರಡು, ಮೂರು, ಐದು, ಒಂಬತ್ತು ಅದೃಷ್ಟದ ಸಂಖ್ಯೆಗಳು ಅಂತ ಹೇಳ್ಬೋದು. ಅದೃಷ್ಟದ ಬಣ್ಣ ಬಂದು ಕೆಂಪು ಬಣ್ಣ, ಈ ಆರೆಂಜ್ ಬಣ್ಣ, ಕೆಂಪು ಬಣ್ಣ ಸಿಂಹರಾಶಿಯವರಿಗೆ ಹೆಚ್ಚು ಹೆಚ್ಚು ಅದೃಷ್ಟವನ್ನು ತಂದುಕೊಡುವಂಥ ಬಣ್ಣ ಆಗಿರುತ್ತೆ. ಸಿಂಹರಾಶಿಯವರಿಗೆ ಅದೃಷ್ಟದ ಹರಳು ಬಂದು ಮಾಣಿಕ್ಯ, ರೂಬಿ ಅಂತ ಕರೀತಾರೆ. ಅದನ್ನು ನೋಡಿ ಜಾತಕನ ಪರಿಶೀಲನೆ ಮಾಡಿ ಜ್ಯೋತಿಷ್ಯರ ಒಂದು ಸಲಹೆಯ ಮೇರೆಗೆ ಅದನ್ನು ಧರಿಸ್ಬೋದಾಗಿದೆ. ಕಪ್ಪು ಮತ್ತು ನೀಲಿಯನ್ನು ಸಿಂಹರಾಶಿಯವರು ಯಾವುದೇ ಕಾರಣಕ್ಕೂ ಸಹ ಉಪಯೋಗಿಸಬಾರ್ದು ಅಂತ ಹೇಳ್ತಾ, ಮತ್ತು ಸಿಂಹರಾಶಿಯವರು ಗೋಧಿ ಭಾನುವಾರದಂದು ಗೋಧಿ ದಾನನ ಹೆಚ್ಚಾಗಿ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಸೊ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ದಯವಿಟ್ಟು ಶ್ರೀ ಗುರು ಆಸ್ಟ್ರೋ ಟಾಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿನಿ ಭವಂತು. ನಮಸ್ಕಾರ.